ಶ್ರೀಮಾತೆ ಶಾರದಾ ದೇವಿಯವರು ಅವಾಚ್ಯ ಕರುಣಾಮೂರ್ತಿಯಾಗಿದ್ದರು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಹೇಳಿದ್ದಾರೆ.
ಪ್ರತಿಯೊಬ್ಬರ ಮನೆಯಲ್ಲಿ ಚರಕ ತಿರುಗ್ತಾ ಇತ್ತು, ನೂಲು ನೇಯ್ತಾ ಇದ್ರು. ಭಾನುಮತಿ ಕೂಡ ಒಂದು ಚರಕ ಇಟ್ಕೊಂಡಿದ್ದು, ನೂಲು ತೆಗಿತಾ ಇದ್ರು. ಶ್ರೀರಾಮಕೃಷ್ಣರು ಅವಳ ಮನೆಗೆ ಹೋದಾಗಲೆಲ್ಲ ಅಲ್ಲಿ ಕುಳಿತುಕೊಂಡು ಕೆಲವು ಭಜನೆಗಳನ್ನು ಹಾಡ್ತಾ ಇದ್ರಂತೆ. ಅವರು ಯಾವ ರೀತಿ ಭಜನೆಗಳನ್ನು ಹಾಡ್ತಾ ಇದ್ರು ಅಂದ್ರೆ, ಆ ಚರಕಾದ ಶಬ್ದ ಇದೆಯಲ್ಲ, ಅದು ತಾಳದ ರೀತಿ ಕೆಲಸ ಮಾಡ್ತಿತ್ತಂತೆ. ಅದು ಚರಕಾದ ಶಬ್ದದೊಂದಿಗೆ ತಾಳೆಯಾಗುವಂತೆ ಭಜನೆಗಳನ್ನು ಹೇಳ್ತಿದ್ರು. ಜೊತೆಯಲ್ಲಿ ಬೇರೆ ಬೇರೆ ಅಂಗಭಂಗಿಗಳನ್ನು ಮಾಡಿ, ಆಕ್ಷನ್ಸ್ ಎಲ್ಲ ಮಾಡಿ ಅವರು ಆ ಭಜನೆ.
ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಅಯ್ಯು ಸಿದ್ಧ ವಾರದ ವಿಶೇಷ ಸತ್ಸಂಗದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಶ್ರೀಮಾತೆಯವರ ಶಿಷ್ಯರಾದ ಸ್ವಾಮಿ ಶಾರದೇಶಾನಂದಾಜಿ ಮಹಾರಾಜರ ಸ್ಮೃತಿಗಳ ಬಗ್ಗೆ ಪ್ರವಚನ ನೀಡಿದ್ದಾರೆ. ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ರತ್ನಮ್ಮ ಚನ್ನಬಸಪ್ಪ, ಮಂಜುಳಾ ನಾಗರಾಜ್, ವನಜಾಕ್ಷಿ ಮೋಹನ್, ಜಿ ಯಶೋಧ ಪ್ರಕಾಶ್, ಯತೀಶ್ ಎಂ ಸಿದ್ದಾಪುರ, ಮಾಣಿಕ್ಯ ಸತ್ಯನಾರಾಯಣ, ಗೀತಾ ನಾಗರಾಜ್, ಇಶಾನ್ ಗೌತಮ್, ರಶ್ಮಿ ವಸಂತ, ಉಷಾ ಶ್ರೀನಿವಾಸ್, ವೆಂಕಟಲಕ್ಷ್ಮಮ್ಮ, ಪುಷ್ಪಲತಾ, ಸುಮನಾ ಕೋಟೇಶ್ವರ, ಭಾರತಿ, ಸುಧಾಮಣಿ, ಪಂಕಜ, ಚೆನ್ನಪ್ಪ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು.
ನಮಗೆಲ್ಲ ಅನ್ನಕ್ಕೆ ಇದೆ, ಆದರೆ ನಿಮಗೆ, ರಾಮಕೃಷ್ಣರಿಗೆ ತುಂಬಾ ಅವ್ರ ಶರೀರ ಪ್ರಕೃತಿ ತುಂಬಾ ಕೋಮಲವಾಗಿ ಹೋಗಿತ್ತಲ್ವಾ, ಅದರಿಂದ ಅವ್ರಿಗೆ ತುಂಬಾ ಸಾಫ್ಟ್ ಅನ್ನ ಬೇಕಾಗಿತ್ತು. ಅದು ಮಾತ್ರ ಇಲ್ಲ, ಹೋಗ್ಲಿ ಬಿಡಿ, ನಾವು ಈಗ ಆ ಭತ್ತ ಅಕ್ಕಿಯನ್ನೇ ಹೆಚ್ಚು ಹೊತ್ತು ಬೇಯಿಸಿ ನಿಮಗೆ ಮೃದುವಾಗಿ ಮಾಡಿ ಕೊಡ್ತೇವೆ ಅಂತ ಲಕ್ಷ್ಮಿಯ ತಾಯಿ ಹೇಳಿದ್ರು. ಇದೊಂದು ಸಣ್ಣ ಘಟನೆ, ಆದರೆ ಶ್ರೀರಾಮಕೃಷ್ಣರು ಬಹಳ ಸೀರಿಯಸ್ ಆಗ್ತಾರೆ. ಅವರಿಗೆ ತಮ್ಮ ಮನೆಯಲ್ಲಿ ಎಷ್ಟು ಬಡತನ ಇದೆ, ಎಷ್ಟು ಕಷ್ಟ ಇದೆ ಅನ್ನೋದು ಅರಿವಿಗೆ ಬಂತಲ್ಲ, ಅದು ಅವರಿಗೆ ತುಂಬಾ ನೋವನ್ನುಂಟು ಮಾಡುತ್ತೆ. ಅವರು ಕೆಲವು ದಿನ ಆದ್ಮೇಲೆ ಆ ಹಳ್ಳಿಯ ಕೆಲವು ಪ್ರಮುಖರನ್ನು ಕರೆಸಿ ಮಾತನಾಡ್ತಾರೆ, ಮನೆಯಲ್ಲಿ ಅನ್ನಕ್ಕೆ ಕಷ್ಟ ಆಗ್ತಾ ಇದೆ, ಏನ್ ಮಾಡಬಹುದು ಅಂತ. ನೋಡಿದ್ರೆ ಶ್ರೀರಾಮಕೃಷ್ಣರು ಅಂಥ ವೈರಾಗ್ಯ ಮೂರ್ತಿಗಳು. ಶ್ರೀರಾಮಕೃಷ್ಣರು ಇಂತಹ ವಿಷಯಗಳ ಕಡೆಗೆಲ್ಲ ಗಮನ ಕೊಡುವವರೇ ಅಲ್ಲ. ಆದರೆ ಈ ಒಂದು ಅಪರೂಪದ ಸಂದರ್ಭದಲ್ಲಿ ಶ್ರೀರಾಮಕೃಷ್ಣರು ತುಂಬಾ ಸೀರಿಯಸ್ ಆಗಿ ಯೋಚಿಸಿ ಗಮನ ಕೊಡ್ತಾ ಇದ್ದಾರೆ. ಹಳ್ಳಿಯ ಕೆಲವು ಜನರನ್ನು.
ಕರೆಸಿದ್ರು. ಕರೆಸಿ ಏನ್ ಮಾಡೋದು, ಏನ್ ಮಾಡ್ಬೋದು ಅಂತ ಮಾತನಾಡಿದ್ರು. ಆಮೇಲೆ ಶ್ರೀರಾಮಕೃಷ್ಣರ ಒಬ್ಬ ಫ್ರೆಂಡ್ ಇದ್ದಾನೆ, ಬಾಲ್ಯದ ಫ್ರೆಂಡ್, ಅವನ ಹೆಸರು ದಯಾ ವಿಷ್ಣು ಅಂತ. ಅವನು ಸಲಹೆ ಕೊಡ್ತಾನೆ, ನೀವು ಕಾಮಾರಪುಕುರದಲ್ಲಿ ಒಂದಿಷ್ಟು ಅರ್ಧ ಎಕರೆನೋ 1 ಎಕರೆನೋ ಜಮೀನು ಕೊಂಡ್ಕೊಳ್ಳಿ, ಅದನ್ನು ಯಾರಿಗಾದ್ರೂ ಕೊಡೋದು, ಅವರು ಭತ್ತ ಬೆಳೀತಾರೆ, ಅಕ್ಕಿ ಬೆಳೆಸ್ತಾರೆ, ಅರ್ಧ ಭಾಗ ನಿಮಗೆ ಕೊಡ್ತಾರೆ, ಅರ್ಧ ಭಾಗ ಅವ್ರು ಇಟ್ಕೋತಾರೆ. ಈ ರೀತಿ ಅಗ್ರಿಮೆಂಟ್ ಮಾಡ್ತಾರಲ್ವಾ, ಆ ರೀತಿ ಮಾಡಿ ಅಂತ ಸಲಹೆ ಕೊಡ್ತಾರೆ.